Hi friends, welcome back to Family Ruchi. ಸಂತೋಷದ ದಾಂಪತ್ಯ ಜೀವನವು ಪ್ರತಿಯೊಬ್ಬ ದಂಪತಿಗಳ ಕನಸು. ಗಂಡ ಮತ್ತು ಹೆಂಡತಿ ಇಬ್ಬರು ಒಟ್ಟಿಗೆ ಸೇರಿದಾಗ ಕೆಲವು ಘರ್ಷಣೆಗಳು ಮತ್ತು ಭಿನ್ನಾಭಿಪ್ರಾಯಗಳು ಪ್ರಾರಂಭವಾಗುತ್ತದೆ. ಇನ್ನು ಕೆಲವೊಮ್ಮೆ ದಂಪತಿಗಳು ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅಂತಹ ಸಮಯದಲ್ಲಿ ಏನು ಮಾಡ್ತಾರೆ ಅಂದರೆ, ಅವರು ಕುಟುಂಬಗಳು ಮತ್ತು ಪ್ರೀತಿ ಪಾತ್ರರನ್ನು ಕರೆದು ಸಮಸ್ಯೆಗಳನ್ನು ಪರಿಹಾರ ಮಾಡುವುದಕ್ಕೆ ಪ್ರಯತ್ನ ಪಡ್ತಾರೆ. ಅದು ಮನಸ್ಸಿಗೆ ತುಂಬ ನೋವನ್ನು ಉಂಟು ಮಾಡುತ್ತದೆ. ಇವುಗಳನ್ನು ಗಂಡ ಹೆಂಡತಿ ಇಬ್ಬರು ಬದಿಗಿಟ್ಟು ದೇವರಲ್ಲಿ ನಂಬಿಕೆಯನ್ನಿಟ್ಟು ಉಮಾಮಹೇಶ್ವರಿ ಮಂತ್ರವನ್ನು ಪಠಣೆ ಮಾಡಿದರೆ ಸಮಸ್ಯೆಗಳು ಪರಿಹಾರವಾಗಿ ಇಬ್ಬರು ಸುಖಕರವಾದ ಜೀವನವನ್ನು ನಡೆಸಲು ಸಹಾಯವಾಗುತ್ತದೆ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡ್ತೀರಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಉಮಾ ಎಂಬುದು ಪಾರ್ವತಿ ದೇವಿಯ ಇನ್ನೊಂದು ಹೆಸರು. ಭಗವಾನ್ ಶಿವನ ಪತ್ನಿ ಮತ್ತು ಮಹೇಶ್ವರಿ ಸ್ವತಃ ಶಿವನೇ ಹೊರತು ಬೇರಾರೂ ಅಲ್ಲ. ಉಮಾ ಮಹೇಶ್ವರಿ ಮಂತ್ರವು ವಿವಾಹಿತ ದಂಪತಿಗಳ ಜೀವನಕ್ಕೆ ಪ್ರಯೋಜನಕಾರಿ ಎಂದು ಸಾಬೀತಾಗಿದೆ. ಉಮಾ ಮಹೇಶ್ವರಿ ಮಂತ್ರ ಪಠಣೆ ಮಾಡುವುದರಿಂದ ದಂಪತಿಗಳ ನಡುವಿನ ಎಲ್ಲ ರೀತಿಯ ಭಿನ್ನಾಭಿಪ್ರಾಯಗಳು ಮತ್ತು ವಿವಾಹದಲ್ಲಿ ಬರುವ ದೋಷಗಳು ನಿವಾರಣೆಯಾಗುತ್ತದೆ. ಈ ಒಂದು ಮಂತ್ರವನ್ನು ಪಠಣೆ ಮಾಡೋದ್ರಿಂದ ವಿಚ್ಛೇದನ ಅಥವಾ ಪ್ರತ್ಯೇಕತೆ ಅಂದರೆ ಗಂಡ ಅಥವಾ ಹೆಂಡತಿ ಬಿಟ್ಟು ಹೋಗುವುದು, ಈ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಇದು ಎಲ್ಲ ರೀತಿಯ ದುಷ್ಟಶಕ್ತಿಗಳಿಂದ ಮದುವೆಯಲ್ಲಿ ಬರುವ ಅಡೆತಡೆಗಳನ್ನು ನಿವಾರಿಸುತ್ತದೆ. ಉಮಾಮಹೇಶ್ವರರ ಆಶೀರ್ವಾದದಿಂದ ದಂಪತಿಗಳು ಆರೋಗ್ಯ, ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾರೆ. ಉಮಾಮಹೇಶ್ವರಿ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ದಂಪತಿಗಳು ಸಂತೋಷದ ವೈವಾಹಿಕ ಜೀವನದ ಹಾದಿಯಲ್ಲಿ ಬರುವ ಯಾವುದೇ ರೀತಿಯ ಅಪಶ್ರುತಿಯನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ. ಮಂತ್ರ ಬಂದು ಹೀಗಿದೆ. ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲೂ ಡಿಸ್ಪ್ಲೇ ಆಗ್ತಿದೆ. ಬನ್ನಿ ಎಲ್ಲರೂ ಸೇರಿ ಮಂತ್ರ ಹೇಳೋಣ. ಓಂ ನಮೋ ನಮಸ್ತೆ ದೇವೇಶ ಉಮಾದೇಹಾರ್ಧ ಧಾರಕ ಮಹಾದೇವಿ ನಮಸ್ತೇಸ್ತು ಹರ್ಕಾಯಾರ್ಧ ವಾಸಿನಿ. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ನಮೋ ನಮಸ್ತೆ ದೇವೇಶ ಉಮಾದೇಹಾರ್ಧ ಧಾರಕ ಮಹಾದೇವಿ ನಮಸ್ತೇಸ್ತು ಹರ್ಕಾಯಾರ್ಥವಾಸಿನಿ. ಉಮಾಮಹೇಶ್ವರಿ ಮಂತ್ರವನ್ನು ಪ್ರತಿದಿನ ಐವತ್ನಾಲ್ಕು ಬಾರಿ ಅಥವಾ ನೂರ ಎಂಟು ಬಾರಿ ಬೆಳಿಗ್ಗೆ ಅಥವಾ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತು ಜಪ ಮಾಡಬೇಕಾಗತ್ತೆ. ಉಮಾಮಹೇಶ್ವರಿ ಮಂತ್ರವನ್ನು ಪಠಿಸುವ ಯಾವುದೇ ದಂಪತಿಗಳು ಶಾಶ್ವತವಾಗಿ ಮತ್ತು ಸಂತೋಷದಿಂದ ತುಂಬಿದ ವೈವಾಹಿಕ ಜೀವನವನ್ನು ನಡೆಸುತ್ತಾರೆ ಎಂದು ಪುರಾಣಗಳು ಹೇಳುತ್ತವೆ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಬಾಯ್.